ನಿನ್ನೆ ವಸಂತಿ ಫೋಟೋ ರಹಸ್ಯವನ್ನ ಮೊದಲು ಬಯಲು ಮಾಡಿದ್ದು republic kannada. ರಂಗಪ್ರಸಾದ್ ಅವರ ಸೊಸೆ ವಸಂತಿ ಫೋಟೋವನ್ನೇ ಸುಜಾತಾ ಭಟ್ ತೋರಿಸಿ ಅದನ್ನ ಅನನ್ಯ ಭಟ್ ಅಂತ ಹೇಳಿದ್ರು. ವಸಂತಿಯನ್ನೇ ಅನನ್ಯ ಅಂತ ಹೇಳಿ ಸುಳ್ಳು ಹೇಳಿದ್ರು ಸುಜಾತಾ ಭಟ್. ಫೋಟೋದಲ್ಲಿ ಇರೋದು ಅನನ್ಯ ಭಟ್ ಅಲ್ಲ ವಸಂತಿ ಅನ್ನುವ ವಿಚಾರ ಈಗ ಬಯಲಾಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ವಸಂತಿ ಸಹೋದರನೇ ಈಗ ಮಾಹಿತಿ ನೀಡಿದ್ದಾರೆ. ಇದು ವಸಂತಿ, ಇದು ಅನನ್ಯ ಅಲ್ಲ ಅಂತ ಹೇಳಿದ್ದಾರೆ.
ಸ್ವತಃ ಈಗ ವಾಸಂತಿ ಅವರ ಸಹೋದರ ವಿಜಯ್ ನಮ್ ಜೊತೆಗೆ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ವಿಜಯ್ ಅವರು ನಮಸ್ಕಾರ.
ನಮಸ್ಕಾರ ಸರ್.
ವಿಜಯ್ ಅವರೇ, ಅನನ್ಯ ಭಟ್ ಅಂತ ಹೇಳಿ ತಮ್ಮ ಸಹೋದರಿಯ ಫೋಟೋನ ತೋರಿಸಿದ್ದು ಅದು ಅನನ್ಯ ಭಟ್ ಅಲ್ಲ ಅಂತ ತಾವು ಹೇಗೆ ಹೇಳ್ತೀರಿ?
ಹೌದು,
ಈ ಬಗ್ಗೆ ಮಾತಾಡೋದಾದ್ರೆ?
ನಮಗೆ ನಮ್ಮ ತಂಗಿ ಫೋಟೋ ಗೊತ್ತಾಗುತ್ತಲ್ಲ ಸರ್. ಅದು ಫೋಟೋ ಅದು ಮತ್ತೆ ಬೊಟ್ಟು ಹಾಕಿದೆಲ್ಲ ಆರ್ಟಿಫಿಷಿಯಲ್ ಹಾಕಿದ್ದಾರೆ ಪೆನ್ನಲ್ಲಿ.
ಹಾ ಹಾ
ನೋಡಿದ ತಕ್ಷಣ ಗೊತ್ತಾಯ್ತು ನಮಗೆ ನಮ್ಮ ತಂಗಿ ಅಂತ.
ಹ್ಮ್
Even we have the all the documents, FRI copy ಮತ್ತೆ ಡೆತ್ ಸರ್ಟಿಫಿಕೇಟ್ ಎಲ್ಲ ನನ್ನ ಹತ್ರ ಇದೆ, ಫೋಟೋಸ್ ಎಲ್ಲ.
okay. ಹಾ, ಹಾಗಿದ್ರೆ ಸುಜಾತ ಭಟ್ ತನ್ನ ಮಗಳು ಅನನ್ಯ ಭಟ್ ಅಂತ ಹೇಳಿದ ತೋರಿಸಿದ ಫೋಟೋ ಅನನ್ಯ ಭಟ್ ಅಲ್ಲ, ನಿಮ್ಮ ಸಹೋದರಿ ವಾಸಂತಿ.
ಹೌದು ಸರ್, ಹೌದು ಸರ್, ಹೌದು.
ಹೌದಾ? ಇದು ತಮ್ಮ ಗಮನಕ್ಕೆ ಹೇಗ್ ಬಂತು? ಇದನ್ನ ಹೇಗೆ ತಾವು ಸಾಬೀತುಪಡಿಸ್ತೀರಿ?
ನಾವು ಟಿವಿ ಚಾನಲ್ ನೋಡಿ ಗೊತ್ತಾಯ್ತು ಸರ್.
ಹಾ,
ಫೇಸ್ಬುಕ್ ಅಲ್ಲಿ ಟಿವಿ ಚಾನಲ್ ನೋಡಿ ಗೊತ್ತಾಯ್ತು ಮೊನ್ನೆ.
ಓಕೆ. ಈ ಸುಜಾತ ಭಟ್ಗೆ ನಿಮ್ಮ ಸಹೋದರಿ ಫೋಟೋ ಹೇಗ್ ಸಿಕ್ತು?
ಅವರು ನಾನು ಟಿವಿಯಲ್ಲಿ ನೋಡಿದೆ, ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇದ್ರು ಅಂತ.
ಹಾ
ಆವಾಗ ಏನಾದ್ರು ತಗೊಂಡು ಹೋಗಿದಾರೋ ಗೊತ್ತಿಲ್ಲ ಅವ್ರ ಮನೆಯಿಂದ. ಅದು ನಮಗೆ ಮಾಹಿತಿ ಇಲ್ಲ ಸರ್, ಯಾವಾಗ ತಗೊಂಡು ಹೋಗಿದಂತ.
ಹ್ಮ್ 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 ಅಲ್ಲ, ಈಗ ಇನ್ನೊಂದು ವಿಚಾರ, ಶ್ರೀವತ್ಸ ಮತ್ತೆ ವಸಂತ ಹೇಗ್ ಪರಿಚಯ ಅನ್ನುವಂತ ಪ್ರಶ್ನೆ ಇದೆ ವಿಜಯ್ ಅವರೇ.
ಅವರು she was working for Ramaiah hospital, nurse ಆಗಿದ್ರು.
ಓಕೆ.
ಅಲ್ಲಿ ಲವ್ ಮ್ಯಾರೇಜ್ ಅವ್ರದ್ದು. ನಮ್ದು ಏನು ಅಬ್ಜೆಕ್ಷನ್ ಇರಲಿಲ್ಲ, ಇಷ್ಟಪಟ್ಟು ಇದು ಮದುವೆ ಆಗಿದ್ದು.
ಹಾ ಹ್ಮ್
ಮದುವೆ ಆಗಿ ಒಂದು ತಿಂಗಳಲ್ಲಿ ಅಲ್ಲಿಂದ ಮಿಸ್ ಆಯಿತು 2007 ಅಲ್ಲಿ.
ಹ್ಮ್
ಮಿಸ್ ಆಗ್ಬಿಟ್ಟು ನಾವು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಬ್ಯಾಂಗ್ಳೂರಲ್ಲಿ.
ಹ್ಮ್
ಆಮೇಲೆ ಒಂದು 24 ಡೇಸ್ ಆದಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ವಿರಾಜಪೇಟೆಯಿಂದ ಒಂದು 2-3 ಕಿಲೋಮೀಟರ್ ದೂರದಲ್ಲಿ ನದಿಯಲ್ಲಿ ಒಂದು ಡೆಡ್ ಬಾಡಿ ಸಿಕ್ತು, ಡಿಕಂಪೋಸ್ ಆಗಿತ್ತು.
ಓಹೋ ಹಾ
ಆಮೇಲೆ ಅವರು ಅಲ್ಲೇ ಪೊಲೀಸ್ ಅವರು ಪೋಸ್ಟ್ ಮಾರ್ಟಮ್ ಮಾಡಿ ದಫನ್ ಮಾಡಿದ್ರು.
ಹ್ಮ್
ಮತ್ತೆ ಅವಳ ತಾಲಿ ಮತ್ತೆ ಹಾಕಿದ ಬಟ್ಟೆಯಿಂದ ನಾವು ಗುರ್ತ ಹಿಡ್ದೀವಿ, ಐಡೆಂಟಿಫೈ ಮಾಡಿದ್ದೀವಿ.
ಹ್ಮ್ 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 ಈ ವಿಜಯ್ ಅವರಿಗೆ ಸುಜಾತಾ ಭಟ್ ತಮ್ಮ ಸಹೋದರಿಯ ಫೋಟೋ ತೋರಿಸಿದ್ರ ಬಗ್ಗೆ ಏನ್ ಹೇಳ್ತೀರಿ?
ಏನಿಲ್ಲ ಸರ್, ನಮ್ಮ ಮಿಸ್ಯೂಸ್ ಮಾಡಿದ್ದಾರೆ.
ಹಾ
ಆ ಥರ ಮಾಡಬಾರ್ದಲ್ಲ.
ಹ್ಮ್
ನಮ್ಮ ತಂಗಿನ ಫೋಟೋ ಇಟ್ಕೊಂಡು ಯಾರ್ದೋ ಮಗಳು ಅಂತೇಳಿ ಆ ಥರ ಮಾಡಬಾರ್ದಲ್ಲ.
ಹ್ಮ್ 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 ಸುಜಾತಾ ಭಟ್ ತಮಗೆ ಮೊದಲು ಪರಿಚಯನ, ಏನ್ ಕತೆ?
ಇಲ್ಲ ಸರ್, ಪರಿಚಯ ಇಲ್ಲ ಸರ್, ಇಲ್ಲ ಸರ್, ಪರಿಚಯ ಏನಿಲ್ಲ ಸರ್.
ಹಾ, ಸಡನ್ ಅಂತ ಫೋಟೋ ಸಿಕ್ಕಿದ್ರ ಬಗ್ಗೆ ತಮಗೆ ಶಾಕ್ ಆಯ್ತಾ?
ಶಾಕ್ ಆಯ್ತು sir, definitely we felt very bad.
ಹಾ hmm hmm ಹ್ಮ್ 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 ಹ್ಮ್
ಅಂದ್ರೆ ಬೇಸರ ಆಯ್ತು ನಮ್ಮ ಫ್ಯಾಮಿಲಿಗೆಲ್ಲ, ತುಂಬಾ ಬೇಸರ ಆಯ್ತು ಈ ತರ ಮಾಡಿದಕ್ಕೆ.
ಈಗ ಸುಜಾತ ಭಟ್ ತಮಗೆ ಪರಿಚಯ ಇಲ್ಲ ಅಂತ ಹೇಳಿದ್ರಿ.
ಇಲ್ಲ ಸರ್, ಇಲ್ಲ ಸರ್.
ಇದ್ರ ಜೊತೆಗೆ ಫೋಟೋ ಹೇಗ್ ಸಿಕ್ತು ಅನ್ನೋದ್ರ ಬಗ್ಗೆ ತಾವು ಮತ್ತೆ ಏನಾದ್ರೂ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ರಾ?
ಇಲ್ಲ ಸರ್, ಮಾಡಿಲ್ಲ. ಫೋಟೋಸ್ ಆಲ್ಬಮ್ ಎಲ್ಲ ವಸಂತಿ ಹತ್ರನೇ ಇತ್ತು, ಅವ್ರ ಮನೆಯಲ್ಲೇ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಏನಾದರೂ ತಗೊಂಡು ಹೋಗಿದಾರ ಗೊತ್ತಿಲ್ಲ, ಮಾಹಿತಿ ಇಲ್ಲ ಸರ್.
Okay okay okay.
ಹಾಂ,
ಅವ್ರಿಗೆ
ಹೇಳಿ ಸರ್.
ಅಲ್ಲಿ ಅವ್ರಿಗೆ ಮತ್ತೆ ವಾಸಂತಿಗೆ ಸಂಪರ್ಕ ಇತ್ತ ಮೊದಲು?
ಯಾರಿಗೆ? ಸುಜಾತ ಭಟ್ಗೆ?
ಹಾ.
ಇಲ್ಲ ಸರ್, ಇಲ್ಲ ಇಲ್ಲ.
ಮತ್ತೆ ಇದ್ರ ಬಗ್ಗೆ ತಾವು ಯಾವತ್ತೂ ಗಮನ ಹರಿಸ್ಲೇ ಇಲ್ವಾ? ಈ ಸುಜಾತ ಭಟ್ಗೆ ಅನನ್ಯ ಭಟ್ ಅಂತ ತಮ್ಮ ಸಹೋದರಿಯ ಫೋಟೋ ತೋರಿಸ್ತಾ ಇರೋದು ಇದು ಮೀಡಿಯಾ ಮೂಲಕನೇ ತಮಗೆ ಗೊತ್ತಾಗಿದ್ದು.
ಹೌದು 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 ಹೌದು.
ಈಗ ಏನ್ ಕ್ರಮ ತಗೊಳ್ಳುವಂತ ವಿಚಾರ ಏನಾದ್ರೂ ಇದೆಯಾ? ಈ ಸುಜಾತ ಭಟ್ ತಮ್ಮ ಸಹೋದರಿಯ ಫೋಟೋ ತೋರಿಸಿದ್ದಕ್ಕೆ ಏನಾದ್ರೂ ಕಂಪ್ಲೇಂಟ್ ಕೊಡ್ತೀರಾ ಹೇಗೆ?
ಅದು ನೋಡ್ಬೇಕು ಸರ್, ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡಿ ನಾನು ಮುಂದಿನ ಹೆಜ್ಜೆ ಇದು ಮಾಡ್ತೀನಿ ಸರ್,
ಹಾ.
ಡಿಸೈಡ್ ಮಾಡ್ತೀನಿ.
ಸುಜಾತ ಭಟ್ ವಸಂತ ಮನೇಲಿರೋದು ಗೊತ್ತಿತ್ತಾ ತಮ್ಗೆ?
ಸುಜಾತ ಭಟ್?
ವಸಂತ ಅವ್ರ ಮನೆಯಲ್ಲಿ
ಇಲ್ಲ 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 ಇಲ್ಲ, ಗೊತ್ತಿಲ್ಲ ಸರ್, ಯಾವ ಮಾಹಿತಿ ಇಲ್ಲ ಸರ್ ನಮಗೆ.
ಇದ್ರ ಬಗ್ಗೆ ಏನು ಮಾಹಿತಿ ಇಲ್ಲ.
ನಾವು ಟಿವಿಯಲ್ಲಿ ನೋಡೇ ಗೊತ್ತಾಗಿದ್ದು, ಒಂದು ಟಿವಿಯಲ್ಲಿ ನೋಡಿ ಗೊತ್ತಾಗಿದ್ದು ನಮಗೆ.
ಹ್ಮ್ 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 ಆ ಆಲ್ಬಮ್ ಅಲ್ಲಿರೋ ಫೋಟೋನ ತಗೊಂಡು ಹೋಗಿರಬಹುದು ಅನ್ನೋ ಸಂಶಯ ನಿಮ್ಗೆ?
ಫೋಟೋ ಬಂದ ತಕ್ಷಣ. ಹಾಂ, ಆಲ್ಬಮ್ ಅವ್ರ ಹತ್ರನೇ ಇತ್ತು, ಹಳೆ ಫೋಟೋಸು ಇತ್ತು, ಮದುವೆದು ಆಲ್ಬಮ್ ಎಲ್ಲ ಅವಳ ಹತ್ರನೇ ಇತ್ತು,
ಯಾರ ಹತ್ರ?
ವಸಂತಿ ಹತ್ರನೇ ಇತ್ತು.
ಓಕೆ.
ಬಟ್ ನಾವು ಪೊಲೀಸ್ ಅವರೆಲ್ಲ ಲಾಕ್ ಮಾಡಿದ್ರು. ಬಟ್ಟೆ ಗಟ್ಟೆ ಅರೌಂಡ್ 4 to 5 lakhs jewellery ಇತ್ತು, ಅದೆಲ್ಲ ಮಿಸ್ಸಿಂಗ್ ಇತ್ತು, ಬರೀ ಹಳೆ ಬಟ್ಟೆಗಳು ಮಾತ್ರ ಇತ್ತು.
ಅಲ್ಲ ವಿಜಯ್ ಅವರೇ, ಒಂದ್ ಕನ್ಫ್ಯೂಸ್ ಏನ್ ಗೊತ್ತಾ, ಈಗ ವಸಂತಿ ಅವ್ರ ಹತ್ರನೇ ಆಲ್ಬಮ್ ಫೋಟೋಸ್, ಹಳೆ ಫೋಟೋಸ್ ಎಲ್ಲ ಇದ್ದು ಅಂತ ಅಂದ್ಮೇಲೆ ಈ ಸುಜಾತ ಭಟ್ಗೆ ವಾಸಂತಿ ಅವ್ರ ಫೋಟೋ ಹೆಂಗ್ ಸಿಕ್ತು ಅಂತ?
We didn't get any documents. ಹೇಳಿ ಸರ್. ಅದು ಗೊತ್ತಿಲ್ಲ ಸರ್. ಇವಾಗ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇದ್ರು ಅಂತ ನಿಮ್ಮ ಟಿವಿಯಲ್ಲಿ ನೋಡಿದೆ ನಾನು.
ಹಾ ಹಾ
ಆವಾಗ ಏನಾದ್ರು ಅಲ್ಲಿಂದ ತಗೊಂಡು ಹೋಗಿದಾರ ಗೊತ್ತಿಲ್ಲ. ಅವರು 12 ವರ್ಷ ಏನೋ ಇದ್ರಂತೆ ಅಲ್ಲ ಅವ್ರ ಜೊತೆಲಿ,
ಹ್ಮ್ ಹ್ಮ್ ಹ್ಮ್
ರಂಗಪ್ರಸಾದ್ ಜೊತೆಯಲ್ಲಿ.
ಹ್ಮ್
ಆವಾಗ ಏನೋ ತಗೊಂಡು ಹೋಗಿದಾರ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್ ನಮಗೆ.
ಸೊ ಈಗ ಒಂದಂತೂ ಸ್ಪಷ್ಟ ವಿಜಯ್ ಅವರೇ, ಈಗ ಅನನ್ಯ ಭಟ್ ಅಂತ ತೋರಿಸ್ತಾರಂತ ಫೋಟೋ ತಮ್ಮ ಸಹೋದರಿದು.
ಹೌದು ಸರ್,
ತಮ್ಮ ಸಹೋದರಿ ಎಷ್ಟು ವರ್ಷಗಳ ಹಿಂದೆ ಸಾವನ್ನಪ್ಪಿದ್ದು ಹೇಗೆ ಅಂತ ಏನಾದ್ರೂ ಹೇಳ್ಬೋದಾ?
18 ವರ್ಷದ ಹಿಂದೆ ಸರ್, 2007 ಅಲ್ಲಿ,
18 ವರ್ಷದ ಹಿಂದೆ.
18 years back.
ಹ್ಮ್ ಹ್ಮ್ ಈ ಫೋಟೋ ನೋಡಿದಾಗ ತಮಗೆ ಕ್ರಿಯೇಟೆಡ್ ಅಂತ ಅನಿಸ್ತಾ?
ಹಾಂ, 100% ಸರ್.
ಹಾ, ಯಾವ ರೀತಿ ಬದಲಾವಣೆ ಕಂಡ್ರಿ ಆ ನಿಮ್ಮ ತಂಗಿಯ
ಬದಲಾವಣೆ ಅಂದ್ರೆ ಅಲ್ಲಿ ಇದಿದೆಲ್ಲ ಹಣೆಯಲ್ಲಿ ಬೊಟ್ಟು ಹಾಕಿದಾರಲ್ಲ, ಅದು ಪೆನ್ನಲ್ಲಿ ಮಾರ್ಕ್ ಮಾಡಿದ್ದಾರೆ.
ಬೊಟ್ಟು ಹಾಕಿದ್ದು, ಪೆನ್ನಲ್ಲಿ ಮಾರ್ಕ್ ಮಾಡಿದ್ದು. ಹಾ
ಹೌದು, ಮತ್ತೆ ಡ್ರೆಸ್ ಸೇಮ್ ಇದೆ, ಸ್ಮೈಲಿಂಗ್ ಫೇಸ್ ಇದೆ.
ಹಾ
ಮತ್ತೆ ಇನ್ನೊಂದು ಗ್ರೀನ್ ಸ್ಯಾರಿಯಲ್ಲಿ ಬರ್ತಾ ಇದೆ ಅಲ್ಲ, ಅದು ನಮ್ಮ ತಾಯಿದು, ನಮ್ಮ ಕೂರ್ಗಿಸ್ ಇದರಲ್ಲಿ ಪತಾಕ ಅಂತ ಹಾಕ್ತಾರೆ, ಅದು ನೀವು ಐಡೆಂಟಿಫೈ ಮಾಡ್ಬೋದು.
ಹಾ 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 ಹ್ಮ್ ಹ್ಮ್ ಹ್ಮ್
ಅದು ಪತಾಕ ನಮ್ಮ ತಾಯಿದು, ಅದು ಅವಳು ಹಾಕೊಂಡಿದ್ದು, ನಮ್ಮ ತಾಯಿ ಗಿಫ್ಟ್ ಕೊಟ್ಟಿದೆ ಅವರಿಗೆ ಮದುವೆ ಟೈಮಲ್ಲಿ ಪತಾಕ.
ಹ್ಮ್ ಹ್ಮ್ ಆಮೇಲೆ ಈಗ ಆಮೇಲೆ ವಿಜಯ್ ಅವ್ರು ಇನ್ನೊಂದು ವಿಚಾರ, ಈಗ ತಾವು ಗಮನಿಸಿರ್ಬೋದು, ಆ ಫೋಟೋನ ಏನ ತೋರಿಸ್ತಾ ಇದಾರಲ್ಲ, ಈಗ ಎಲ್ಲಾ ಕಡೆ ವೈರಲ್ ಆಗಿರುವಂತ ಒಂದು ಫೋಟೋ ಏನಿದೆಯಲ್ಲ, ಆ ಫೋಟೋನ ಮೊದಲು ಮೂಲ ರೂಪದಲ್ಲಿ ಇದ್ದದನ್ನ ತಾವು ಗಮನಿಸಿದ್ರ ಅಥವಾ ಕಂಪ್ಲೀಟ್ಲಿ ಇದು ಕ್ರಿಯೇಟೆಡ್ ಏನಾ?
ಹಾಂ ಹೌದು. ಕಂಪ್ಲೀಟ್ ಸ್ವಲ್ಪ ಕ್ರಿಯೇಟ್ ಆಗಿದೆ ಸರ್, ಕಂಪ್ಲೀಟ್ ಆಗಿಲ್ಲ ಅದು. ನಮ್ಗೆ ಗೊತ್ತಾಗ್ತಲ್ಲ, ಕಂಪ್ಲೀಟ್ ಕ್ರಿಯೇಟರ್ ಆಗಿದ್ರೆ ಗೊತ್ತಾಗ್ತಾ ಇರ್ಲಿಲ್ಲ ನಮಗೆ.
ಹ್ಮ್ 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 ಹ್ಮ್
ಇದು ಗೊತ್ತಾಗ್ತಲ್ಲ, ಫೇಸ್ ಐಡೆಂಟಿಫೈ ಮಾಡ್ಬೋದಲ್ಲ, ನೋಡಿದ ತಕ್ಷಣ ಗೊತ್ತಾಯ್ತು.
ಹ್ಮ್ ಹಾಗಿದ್ರೆ ವಿಜಯ್ ಅವರೇ, ಈಗ ಅವರು ತೋರಿಸಿರುವಂತ ಫೋಟೋ ಏನಿದೆ ಅದು ವಾಸಂತಿ ಅವರದ್ದೇ.
ಹೌದು ಸರ್.
ಅದರಲ್ಲಿ ಮತ್ತು ಮೂಲ ರೂಪದಲ್ಲಿ ಏನೇನ್ ಚೇಂಜಸ್ ಕಂಡ್ರಿ ತಾವು?
ಹಾಂ, ಮೂಲ ರೂಪದಲ್ಲೇ ಹೇಳ್ದಲ್ಲ ನಾನು ಆಗ್ಲೇ ಹೇಳ್ದಾಗೆ, ನಾಮ ಇದು ಮಾಡಿದ್ದಾರೆ ಅಷ್ಟೇ, ಸೈಡ್ಗೆ ಹಾಕಿದ್ದಾರೆ, ಸೆಂಟ್ರಿಗೆ ಹಾಕಿಲ್ಲ, ಫೋರ್ ಹೆಡ್ಗೆ ಸೆಂಟ್ರಿಗೆ ಹಾಕಿಲ್ಲ,
ಹಾ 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 ನಾವಂದ್ರೆ ಇದನ್ನ ಹಾಕಿರೋದು ಹೇಳ್ತಿದ್ದೀರಿ ನೀವು, ಬೊಟ್ಟು ಬೊಟ್ಟು.
ಆ ಇಂಕಲ್ಲಿ ಮಾರ್ಕ್ ಮಾಡಿದಾರಲ್ಲ, ಹಾಂ ಅದು ಅದು
ಹಾ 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 ಮತ್ತೆ ಆ ರೀತಿ ಒಂದು ಫೋಟೋ ಇತ್ತ ತಮ್ಮ ಸಹೋದರಿದು?
ಹೌದು ಇತ್ತು ಸರ್, ಮನೇಲಿ ಇತ್ತು, ಅವಳ ಹತ್ರನೇ ಇತ್ತು ಅದು, ನಮ್ಮ ಹತ್ರ ಇಲ್ಲ, ಬೇರೆ ಫೋಟೋಸ್ ಇದೆ, ಆ ಫೋಟೋ ಅವಳ ಹತ್ರನೇ ಇತ್ತು.
ಹಾ ಹಾ ಅದನ್ನ ನೋಡಿದ್ರಿ ತಾವು?
ಹಾಂ ನೋಡಿದ್ದೀವಿ ಸರ್, ನೋಡಿದ್ದೀವಿ ಸರ್.
ಹ್ಮ್ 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 ಸೊ
ನೋಡಿದ ತಕ್ಷಣ ನಮಗೆ ಐಡೆಂಟಿಫೈ ಆಗಿದಲ್ವಾ, ತಕ್ಷಣ ನೋಡಿದ್ದು. ಹ್ಞೂ
ಮನೆಯಲ್ಲಿ ಎಲ್ಲ ಏನ್ ಮಾತಾಡ್ಕೊಂಡ್ರಿ? ಈ ರೀತಿ ಎಲ್ಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಮಗ್ ಶಾಕ್ ಆಗ್ಲಿಲ್ವಾ? ಮುಂದೆ ಏನು ಅನ್ನೋಂತ ಪ್ರಶ್ನೆ?
ಶಾಕ್ ಆಯ್ತು ಸರ್, ಬೇಸರ ಆಯ್ತು ಸರ್, ಬೇಸರ ಆಯ್ತು ನಮಗೆ, ತುಂಬ ದುಃಖ ಆಯ್ತು ಫ್ಯಾಮಿಲಿಗೆಲ್ಲ.
ಹಾ ಹಾ ಹ್ಮ್
ನಮ್ಮ ತಂಗಿದ ಫೋಟೋ ಸುಮ್ಮನೆ ಮಿಸ್ಯೂಸ್ ಮಾಡ್ತಾ ಇದಾರಲ್ಲ ಅಂತ
ಹ್ಮ್
ಆ ಥರ.
ಆಮೇಲೆ ಇದು ನಮಗೆ ಇನ್ನೂ ಒಂದು ಪ್ರಶ್ನೆಯಾಗಿ ಉಳಿತಾ ಇದೆ ವಿಜಯ್ ಅವರೇ, ವಸಂತಿ ಅವ್ರಿಗೆ ಮತ್ತೆ ಸುಜಾತ ಭಟ್ಗೆ ಹೆಂಗೆ ಲಿಂಕು, ಅವ್ರಿಗೆ ಆ ಫೋಟೋ ಹೆಂಗ್ ಸಿಕ್ತು?
ಹೇಳಿ ಹೇಳಿ ಸರ್.
18 ವರ್ಷದ ಹಿಂದಿನ ಫೋಟೋನ ಈಗ ಮತ್ತೆ ರೀಕಾಲ್ ಮಾಡ್ಕೊಳ್ತಿದ್ದಾರೆ ಅಂತಂದ್ರೆ ವ್ಯವಸ್ಥಿತವಾಗಿ ಹೆಂಗೆಲ್ಲ ಕೆಲಸ ನಡೀತಾ ಇದೆ, ಇದ್ರ ಬಗ್ಗೆ ತಾವೇನಾದ್ರೂ ತಲೆ ಕೆಡಿಸ್ಕೊಂಡ್ರ?
ಅದು ನನಗೆ ಮಾಹಿತಿ ಇಲ್ಲ ಸರ್. ಇವಾಗ 12 ವರ್ಷದಿಂದ ಅವರು 12 ವರ್ಷದವರೆಗೆ ಲಿವಿಂಗ್ ನಲ್ಲಿ ಇದ್ರು ಅಂತ ಹೇಳಿದ್ರಲ್ಲ ಅವರು ಟಿವಿಯಲ್ಲಿ, ಆ ಟೈಮಲ್ಲಿ ಏನಾದರೂ ಅವ್ರ ಮನೆಗೆ ಒಂದು ತಗೊಂಡೋಗಿರ್ಬೋದು.
ಹಾ ಹ್ಮ್ ಹ್ಮ್
ಬಟ್ ನಾನು ಹೇಳ್ದಲ್ಲ ನಿಮಗೆ ಫಸ್ಟಲ್ಲೇ ಹೇಳ್ದೆ, ನಮಗೆ ಯಾವ ಇದ್ದು ಡಾಕ್ಯುಮೆಂಟ್ಸ್ ಯಾವುದು ಸಿಕ್ಕಿಲ್ಲ, ಅವ್ರದ್ದು ಎಲ್ಲ ಇದಾಗಿದೆ, ಹಳೆ ಬಟ್ಟೆಗಳು ಮಾತ್ರ ಇತ್ತು ಅಷ್ಟೇ.
ಹ್ಮ್ ಹಾ ಹ್ಮ್ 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 ಹ್ಮ್
ಎಲ್ಲ ಅದು ಯಾರು ತಗೊಂಡು ಹೋಗಿದಾರೆ ಏನು ಮಾಹಿತಿ ಇಲ್ಲ ನಮಗೆ. ಜುವೆಲ್ಸ್ ಅದು ಇದು ಏನು ಸಿಕ್ಕಿಲ್ಲ.
ಸುಜಾತ ಭಟ್ ಅಂತೂ ತಮಗ್ ಪರಿಚಯ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್.
ಆಮೇಲೆ ಈ ವಾಸಂತಿ ಅವರ ಡೆತ್ ಆಗಿದ್ದು, ಜೊತೆಗೆ ಅವ್ರು ಮಿಸ್ಸಿಂಗ್ ಆಗಿದ್ದು, ತಾವ್ ಹೇಳ್ತಾ ಇದ್ರಿ ಬಾಡಿ ಸಿಕ್ಕಾಗ ಡಿಕಂಪೋಸ್ ಆಗಿತ್ತು ಅಂತ. ಸೊ ಅದ್ರ ಬಗ್ಗೆ ಸ್ವಲ್ಪ ರೀಕಾಲ್ ಮಾಡ್ಕೋಬಹುದಾ?
ಹೌದು,
ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರೋದಾ ಹೇಗೆ?
ಅದು ನನಗೇನು ಹೇಳಲಿಕ್ಕೆ ಬರಲ್ಲ ಸರ್ ಇವಾಗ. ಏನು ಮಾಹಿತಿ ಅವರು ಪೊಲೀಸ್ ಅವರೇ ಇದು ಮಾಡ್ಬೇಕು ಸರ್, ಅದು ಅವರೇ ಪೋಸ್ಟ್ ಮಾಡಿ ಕಂಪ್ಲೇಂಟ್ ಆಗಿ FIR copy ನಿಮ್ಮ ಇದರಲ್ಲಿ ಕೊಟ್ಟಿದ್ದೀನಿ ಅಲ್ಲ ಸರ್, ನಿಮ್ಮ ರಿಪೋರ್ಟರ್ ಹತ್ರ ಕೊಟ್ಟಿದ್ದೀನಿ.
ಹಾ ಕಂಪ್ಲೇಂಟ್ ಆಗಿದೆ ಅಲ್ಲ, ತಮಗ್ ಗೊತ್ತಿರೋಷ್ಟೇ ಹೇಳ್ಬೋದಾ ಏನಾಗಿತ್ತು ಎತ್ತ ಅಂತ?
ನಮಗೆ ಇಷ್ಟೇ ಮಾಹಿತಿ ಇರಲ್ಲ ಇದೆ ಇರೋದು ಸರ್. ಆಮೇಲೆ.